ಭಾರತದ ಕ್ರಿಕೆಟ್ ಆಟಗಾರರು ಟ್ರೋಫಿ ತೆಗೆದುಕೊಳ್ಳೋದಕ್ಕೆ ಬರಲಿಲ್ಲ ಅನ್ನೋ ಕಾರಣಕ್ಕೆ asia cup ಟ್ರೋಫಿಯನ್ನೇ ಆ, ತೆಗೆದುಕೊಂಡು ಹೋಗಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ asia cup ಟ್ರೋಫಿ ಭಾರತಕ್ಕೆ ಮರಳಿಸದೆ ಹೊತ್ತೊಯ್ದಿದ್ರು ಪಾಕಿಸ್ತಾನದ ಸಚಿವರು. BCCI ಬಳಿ ಇದಕ್ಕೆ ಸಂಬಂಧಪಟ್ಟಂತೆ ACC ಮುಖ್ಯಸ್ಥ mohsinnaqvi ಈಗ ಕ್ಷಮೆಯಾಚಿಸಿದ್ದಾರೆ. ತೀವ್ರ ಟೀಕೆ ವ್ಯಕ್ತವಾಗಿತ್ತು, ವಿವಾದ ಕೂಡ ಆಯಿತು. ಅದಾದ ಬಳಿಕ ಬುದ್ಧಿ ಕಲ್ತಿದ್ದಾರೆ ಪಾಕಿಸ್ತಾನದ ಸಚಿವ ನಖ್ವಿ. ದುಬೈ ಕ್ರಿಕೆಟ್ ಬೋರ್ಡ್ಗೆ asia cup ವಾಪಸ್ ಮಾಡಿದ್ದಾರೆ. ಇತ್ತ BCCI ಬಳಿಯೂ ಕೂಡ mohsinnaqvi ಮಂಡಿಯೂರಿದ್ದಾರೆ. asia cup final ಬಳಿಕ ಏನ್ ನಡಿಬಾರ್ದಾಗಿತ್ತು ಅದು ನಡೆದು ಹೋಗಿದೆ, ಇದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೀನಿ ಅಂತ ನಖ್ವಿ ಹೇಳಿಕೊಂಡಿದ್ದಾರೆ. ಹೀಗಾಗಿ asia cup ತೆಗೆದುಕೊಂಡು ಹೋಗಿದ್ದಂತಹ mohsinnaqvi ಈಗ ಕ್ಷಮೆ ಯಾಚಿಸುವಂತಾಗಿದೆ. asia cup trophy Bharat ಗೆದ್ದ ಬಳಿಕ ಟ್ರೋಫಿ ತೆಗೆದುಕೊಳ್ಳೋದಕ್ಕೆ ಅಂತ ಭಾರತದ ಆಟಗಾರರು ಹೋಗಿರಲಿಲ್ಲ. ಇದೇ ಸಂದರ್ಭದಲ್ಲಿ mohsinnaqvi ಆ ಟ್ರೋಫಿ ತೆಗೆದುಕೊಂಡು ಅಲ್ಲಿಂದ ತೆರಳುತ್ತಾರೆ. ಭಾರತಕ್ಕೆ ಅದನ್ನು ಮರಳಿಸಬೇಕಾಗಿತ್ತು, ಆದರೆ ಅದನ್ನು ಹೊತ್ತೊಯ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ವಿಶ್ವದಾದ್ಯಂತ ಟೀಕೆಗೆ ವ್ಯಕ್ತವಾಗುತ್ತೆ. ಕೊನೆಗೂ BCCI ಬಳಿಯಲ್ಲಿ ACC ಮುಖ್ಯಸ್ಥ mohsinnaqvi ಆ, ಕ್ಷಮೆಯಾಚಿಸಿದ್ದಾರೆ. ತೀವ್ರ ಟೀಕೆ ಕೂಡ ವ್ಯಕ್ತವಾಯಿತು. ವಿವಾದದ ಬಳಿಕ ಪಾಕ್ನ ಸಚಿವ ನಖ್ವಿ ಬುದ್ಧಿ ಕಲಿತುಕೊಂಡಿದ್ದಾರೆ. ದುಬೈ ಕ್ರಿಕೆಟ್ ಬೋರ್ಡ್ಗೆ asia cup ವಾಪಸ್ ಕೊಟ್ಟಿದ್ದಾರೆ. ಇತ್ತ BCCI ಬಳಿ ಕೂಡ mohsinnaqvi ಮಂಡಿ ಊರಿದ್ದಾರೆ. asia cup final ಬಳಿಕ ಏನು ನಡಿಬಾರ್ದಾಗಿತ್ತು ಅದು ನಡೆದು ಹೋಯಿತು, ಇದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೀನಿ ಅಂತ ನಖ್ವಿ ಹೇಳಿಕೊಂಡಿದ್ದಾರೆ.